ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ನಮ್ಮೆಲ್ಲರ ಮಾರ್ಗದರ್ಶನವನ್ನು ಆ ಗುರು ಮಾಡ್ತಾ ಇದ್ದಾರೆ ಅಂದಮೇಲೆ ಖಂಡಿತವಾಗಿಯೂ ನಾವು ಅಂದುಕೊಂಡ ದಡವನ್ನು ನಾವು ಖಂಡಿತವಾಗಿಯೂ ಸೇರ್ತೇವೆ. ಆ ಭರವಸೆಯೊಂದಿಗೆ ನಾವು ಗುರುವಿನ ಪಾದಗಳಲ್ಲಿ ಸಮರ್ಪಣಾ ಭಾವದ ಶರಣಾಗತಿಯನ್ನು ಹೊಂದಿದಾಗ ಮಾತ್ರ ಅದರ ಅನುಭೂತಿನೂ ಆಗುತ್ತೆ, ತಕ್ಕ ಹಾಗೆ ನಮ್ಮ ಭವಿಷ್ಯ, ನಮ್ಮ ಜೀವನ ಕೂಡ ರೂಪುಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ನಂಬಿಕೆಯೊಂದಿಗೆ ನಮ್ಮ ದಿನವನ್ನು ನಾವು ಯಾವಾಗಲೂ ಶುರು ಮಾಡಬೇಕು. ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ನನ್ನ ವ್ಯಕ್ತಿತ್ವದಲ್ಲಾಗಿರ್ಬೋದು, ನನ್ನಲ್ಲಾಗಿರ್ಬೋದು, ನನ್ನ ಬದುಕಿನಲ್ಲಾಗಿರ್ಬೋದು ಒಂದು ಒಳ್ಳೆಯ ಬದಲಾವಣೆ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನ ಭವಿಷ್ಯ ಸುರಕ್ಷಿತವಾಗಿರುತ್ತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಮ್ಮ ಪ್ರಾರ್ಥನೆಯನ್ನು ದಿನನಿತ್ಯ ನಾವು ಬಾಬಾರವರಲ್ಲಿ ಸಮರ್ಪಣೆ ಮಾಡ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತಾ ಹೋಗ್ತವೆ, ಅನೇಕ ದಾರಿಗಳು, ಅವಕಾಶಗಳು ಒದಗಿ ಬರ್ತಾ ಹೋಗ್ತವೆ ಸ್ನೇಹಿತರೆ. ಎಲ್ಲದಕ್ಕೂ ಆ ಗುರು ಪ್ರೇರಣೆ ಅಗತ್ಯವಾಗಿದೆ ಅಲ್ವಾ? ಇಲ್ಲಿ ಇಲ್ಲಿ ಒಂದು ಹುಲ್ಕಡ್ಡಿ ಅಲ್ಗಾಡಬೇಕಾದ್ರೂ ಭಗವಂತನ ಇಚ್ಛೆ ಬೇಕು. ಅವನ ಅವನ ಅನುಗ್ರಹ ಆಶೀರ್ವಾದ ಇಲ್ಲದೆ ಹೋದರೆ ನಾವು ಒಂದು ಕಡ್ಡಿಯನ್ನು ಸಹ ಎತ್ತಿ ಆ ಕಡೆಯಿಂದ ಈ ಕಡೆ ಇಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆಯೋ ಅದಕ್ಕೆಲ್ಲ ಕರ್ಮಗಳು ಕಾರಣ. ಹಾಗಾಗಿ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನಾವು ಭಗವಂತನಲ್ಲಿ ಸಮರ್ಪಣೆಯಾದಾಗ ಖಂಡಿತವಾಗಿಯೂ ಆ ಗುರು ಮಾರ್ಗದರ್ಶನ ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನು, ಕೆಟ್ಟ ಕರ್ಮವನ್ನು ಅಳಿಸಿ ನಮ್ಮ ಜೀವನದಲ್ಲಿ ಪ್ರಕಾಶಮಾನವಾದ ಬೆಳಕನ್ನು ತುಂಬಿಸೋದ್ರ ಜೊತೆಗೆ ನಾವು ಇಚ್ಛಿಸುವ ಬದುಕನ್ನು ಖಂಡಿತವಾಗಿಯೂ ಕೊಡುತ್ತೆ ಸ್ನೇಹಿತರೆ. ಈ ಜಗತ್ತಿನಲ್ಲಿರುವ ಸರ್ವ ಜೀವಿಗಳು ಬಯಸೋದು ಆನಂದ ಅಲ್ವಾ? ಆ ಆನಂದ ಹೊಂದಬೇಕಾದ್ರೆ ನಮ್ಮ ಮನಸ್ಸು ನೆಮ್ಮದಿ ಮತ್ತು ಶಾಂತಿಯಿಂದ ಇರಲೇಬೇಕಾಗತ್ತೆ. ಈ ಜಗತ್ತಿನಲ್ಲಿ ಸುಖವೂ ಇದೆ, ದುಃಖವೂ ಇದೆ. ಕಷ್ಟ ಬಂದಾಗ ಸಾಂತ್ವನದ ಮಾತುಗಳನ್ನು ನಮ್ಮ ಹೃದಯ ಬಯಸೇ ಬಯಸುತ್ತೆ, ಇಲ್ಲ ಅಂತ ಅಲ್ಲ. ಅವರವರ ಆಲೋಚನೆಗೆ, ಅವರವರ ಮನೋಧರ್ಮಕ್ಕೆ ಅನುಗುಣವಾಗಿ ನಮಗೆ ಕೆಲವೊಂದು ಸಾರಿ ಪ್ರತಿಕ್ರಿಯೆಯೂ ಸಿಗುತ್ತೆ. ನಾವು ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಬೀಜವನ್ನು ಎಂದಿಗೂ ಬಿತ್ತುತ್ತಾನೆ ಇರಬೇಕು. ಬಿತ್ತಿದಂತೆ ನಾವು ಪೈರನ್ನು ಕಟಾವು ಮಾಡ್ತಾನೆ ಹೋಗ್ತೀವಿ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗಿರ್ಬೋದು, ಅವಕಾಶ ಆಗಿರ್ಬೋದು, ಅದೃಷ್ಟ ಆಗಿರ್ಬೋದು ನಮ್ಮನ್ನು ಅರಸಿ ಬಂದೇ ಬರುತ್ತೆ. ದೃಢವಾದ ವಿಶ್ವಾಸದೊಂದಿಗೆ ನಮ್ಮ ದಿನನಿತ್ಯದ ಪ್ರಾರ್ಥನೆ ತುಂಬಿದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮ್ಮ ಸುತ್ತ ಒಂದು ಸಕಾರಾತ್ಮಕ ಊರ್ಜೆಗಳು ನಿರ್ಮಾಣಗೊಳ್ಳುತ್ತವೆ. ಅದಕ್ಕೆ ಒಂದು ಶುದ್ಧ ಸಂಕಲ್ಪ ಬೇಕೇ ಬೇಕು. ಆ ಸಂಕಲ್ಪಕ್ಕೆ ಅನುಗುಣವಾಗಿ ನಾವು ಪ್ರಯತ್ನ ಪಡಬೇಕು. ಸಂಕಲ್ಪ ಅಂದ ತಕ್ಷಣ ದೇವರ ಪೂಜೆಯನ್ನು ಮಾಡಬೇಕು, ದೇವರ ಎದುರಿಗೆ ಕುಳಿತು ಸಂಕಲ್ಪ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ಸಾಗ್ತಾ ನಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ವಿಶ್ವಾಸವನ್ನು ಇಟ್ಟು, ಒಳ್ಳೆಯ ಯೋಜನೆ ಯೋಚನೆಗಳನ್ನು ಇಟ್ಕೊಂಡು ನಾವು ಎಲ್ಲೇ ನಿಂತು ಆ ಭಗವಂತನ, ಆ ಗುರುವನ್ನು ನಂಬಿ, ನಾನು ನಿನ್ನ ಪಾದಗಳಲ್ಲಿ ಶರಣಾಗಿದ್ದೀನಿ, ನನ್ನ ಜೀವನ ಹೇಗಿರಬೇಕು ಅಂತೇಳಿ ನೀವು ಬಯಸ್ತೀರೋ ಆ ರೀತಿ ನನ್ನ ಜೀವನ ಇರಲಿ ತಂದೆ ಅಂತೇಳಿ ನಾವು ಒಂದು ದೃಢವಾದ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಮಾಡಿದರೂ ಕೂಡ ಅದು ಕೂಡ ಒಂದು ಸಂಕಲ್ಪ ಅಂತೇಳಿ ಅನಿಸ್ಕೊಳ್ಳುತ್ತೆ ಸ್ನೇಹಿತರೆ. ರೀತಿಯಾಗಿ ದೈವಕೃಪೆ, ಗುರುಕೃಪೆಯನ್ನು ಅರಿತು ನಮ್ಮ ಅಭ್ಯುದಯಕ್ಕೆ ಒಂದು ದಾರಿಯನ್ನು ಮಾಡ್ಕೊಳ್ತೀವಿ. ಉನ್ನತವಾದ ಕಾರ್ಯದಿಂದ ನಾವು ಜೀವನದಲ್ಲಿ ಯಶಸ್ವಿ ಆಗ್ತೀವಿ ಅಲ್ವಾ?
ದೇವರು ಅವರವರ ಕರ್ಮಕ್ಕನುಸಾರವಾಗಿ ಈ ಜಗತ್ತಿನಲ್ಲಿ ಅವರವರಿಗೆ ಒಂದು ಕೆಲಸವನ್ನು ಹಂಚಿರ್ತಾರೆ. ನಮ್ಮ ಪಾಲಿನ ಕೆಲಸವನ್ನು ಆ ಭಗವಂತನ ಸೇವೆ ಅಂತೇಳಿ ನಾವು ಯಾವಾಗ ಅವರಲ್ಲಿ ಒಂದು ಸಮರ್ಪಣಾ ಭಾವದಿಂದ ಅದನ್ನು ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡ್ತಾ ಹೋಗ್ತೀವೋ ಅದಕ್ಕೆ ತಕ್ಕ ಹಾಗೆ ಅವರಿಂದ ಅದ್ಭುತವಾದ ಪ್ರೇರಣಾ ಶಕ್ತಿಯನ್ನು ಅವರೇ ತುಂಬ್ತಾರೆ. ಆ ಶಕ್ತಿಯನ್ನು ಸ್ಥಿರವಾಗಿ ನಮ್ಮ ಮನಸ್ಸು ಬಳಸಿಕೊಂಡು ಯುಕ್ತ ಯುಕ್ತವನ್ನು ವಿಶ್ಲೇಷಿಸಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತೆ ಸ್ನೇಹಿತರೆ. ಲೌಕಿಕ ಬಂಧನದಲ್ಲಿ ಸಿಲುಕಿ ತೊಳಲಾಡ್ತಾ ಇರ್ತೀವಿ. ಇದಕ್ಕೆ ಕಾರಣ ಅಶಿಸ್ತು ಹಾಗೂ ಅಶಿಕ್ಷತ. ಮನಸ್ಸು ಕತ್ತಲಿನಲ್ಲಿ ಇರೋದ್ರಿಂದ ನಮ್ಮಂತಹ ಜೀವಿಗಳನ್ನು ಧರ್ಮ ಮಾರ್ಗದಲ್ಲಿ ನಡೆಸಲು ಭಗವಂತ ಗುರುವಿನ ಭಗವಂತ ಗುರುವಿನ ಅವತಾರದಲ್ಲಿ ಧರೆಗೆ ಅವತಾರ ತಾಳಿ ಬಂದೇ ಬರ್ತಾರೆ ಸ್ನೇಹಿತರೆ. ಸಕಾಲಕ್ಕೆ ಸರಿಯಾಗಿ ಮಾಯೆ ಎಂಬ ಭ್ರಮೆಗೆ ಸಿಕ್ಕಿ ನಮ್ಮ ಸ್ವಭಾವವನ್ನು ಮರೆತು ದೇಹ ನನ್ನದು, ನಾನೇ ಕರ್ತೃ, ನಾನೇ ಎಲ್ಲ, ನನ್ನಿಂದಲೇ ಎನ್ನ ಅನ್ನುವ ಭಾವದಿಂದ ಅಹಂಕಾರದಿಂದ ಅಹಮ್ಮಿಂದ ಮೆರಿತಾ ಇರುವ ನಮ್ಮಂತಹ ಜನರನ್ನ ಮೊದಲು ಗುರುವು ಅವರ ದಾರಿಗೆ ಹೋಗಿ ಹಂತ ಹಂತವಾಗಿ ಅವರನ್ನ ನಿಧಾನವಾಗಿ ಅವರಿಗೆ ಮಾರ್ಗದರ್ಶನ ಮಾಡ್ತಾ ತಪ್ಪು ಹಾಗೂ ಸರಿಗಳ ಅನುಭವಗಳನ್ನು ಮೂಡಿಸ್ತಾ ಮೂಡಿಸ್ತಾ ತಮ್ಮ ಸ್ವಭಾವಕ್ಕೆ ನಮ್ಮನ್ನು ಪರಿವರ್ತಿಸ್ಕೊಳ್ತಾರೆ ಸ್ನೇಹಿತರೆ. ಆ ಗುರುವು ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಸ್ವಭಾವ ಕೂಡ, ನಡವಳಿಕೆ ಕೂಡ ಹಂತ ಹಂತವಾಗಿ ಬದಲಾಗಿದೆ. ಅಲ್ಲಿಗೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಮೊದಲು ನಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಅಶಿಸ್ತ ಅಶಿಸ್ತಿನ ಮನಸ್ಥಿತಿಯನ್ನು ದೂರ ಮಾಡ್ತಾ ಇದ್ದಾರೆ, ಒಂದು ಶಿಸ್ತನ್ನು ಮೂಡಿಸ್ತಾ ಇದ್ದಾರೆ. ಯಾವುದರಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ಹೇಗೆ ಸಾಗಬೇಕು ಅನ್ನುವ ಶಿಸ್ತನ್ನು ಮೂಡಿಸ್ತಾ ಇದ್ದಾರೆ. ಈ ಶಿಸ್ತಿನಿಂದ ನಮ್ಮ ಜೀವನ ಖಂಡಿತವಾಗಿಯೂ ಸಂಪತ್ಭರಿತವಾಗುತ್ತೆ ಸ್ನೇಹಿತರೆ. ಈ ಶರೀರ ರಕ್ತ ಮತ್ತು ಮಾಂಸಗಳಿಂದ ಕೂಡಿದೆ, ಅದಕ್ಕೆ ತಕ್ಕ ಹಾಗೆ ಕಾರ್ಯವನ್ನು ನಿರ್ವಹಿಸುತ್ತೆ ಅಲ್ವಾ. ಒಂದು ಮಿಷನನ್ನು ಕಂಡುಹಿಡಿದೀವಿ ಅಂದರೆ ಅದು ತನ್ನ ಕೆಲಸವನ್ನು ತಾನಾಗಿಯೇ ಮಾಡ್ತದೆ ಅಂದರೂ ಕೂಡ ನಾವು ಆ ಸ್ವಿಚ್ಚನ್ನು ಆನ್ ಮಾಡಲೇಬೇಕಾಗತ್ತೆ. ಆಗ ಮಾತ್ರ ಅದು ಅದರ ಕೆಲಸವನ್ನು ಮಾಡುತ್ತೆ ಅಲ್ವಾ. ಹಾಗಾದರೆ ನಮ್ಮ ದೇಹ ಈ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ನಮ್ಮ ಸ್ವಿಚ್ಚನ್ನು ಯಾರು ಆನ್ ಮಾಡ್ತಾ ಇದ್ದಾರೆ? ನೀವೇ ಯೋಚನೆ ಮಾಡಿರಿ ಸ್ನೇಹಿತರೆ. ಮನುಷ್ಯನಿಂದಲೂ ಸಾಧ್ಯವಾಗದಂಥ ವಿಶಿಷ್ಟ ಶಕ್ತಿಯನ್ನು ಒಂದು ಜೇಡರ ಬಲೆಗೆ ಕೊಟ್ಟಿದ್ದಾದರೂ ಯಾರು? ಅಂಕು ಡೊಂಕುಗಳಿಲ್ಲದೆ ತನ್ನ ದೇಹದಲ್ಲಿರುವ ವಸ್ತುವನ್ನು ತೆಗೆದುಕೊಂಡು ಒಂದೇ ಸಮಾನವಾದ ಗೆರೆ ಎಳೆದಂತೆ ಇರುವ ಬಲೆ ಯಾವ ಮಾನವನಿಗೂ ಹೆಣೆಯೋದಕ್ಕೆ ಸಾಧ್ಯವಿಲ್ಲ. ಜೇನುನೊಣಕ್ಕೆ ಮಧುವನ್ನು ಸಂಗ್ರಹಿಸುವ ವಿಧಾನವನ್ನು ಯಾರು ಕಲಿಸಿಕೊಟ್ಟಿದ್ದಾರೆ? ವಿಜ್ಞಾನಿಗಳು ತಮ್ಮ ಬೌದ್ಧಿಕ ಮಟ್ಟವನ್ನು ಉಪಯೋಗಿಸಿಕೊಂಡು ಹಕ್ಕಿಗಳಂತೆ ವಿಮಾನದಲ್ಲಿ ಹಾರೋದನ್ನು ಕಂಡುಹಿಡಿದಿದ್ದಾರೆ. ಆದರೆ ಅದರಲ್ಲಿ ಉಪಯೋಗಿಸಿದ ಪ್ರತಿ ವಸ್ತುವು ಪ್ರಕೃತಿಯಿಂದ ಪಡೆದಿರೋದೇ ತಾನೇ. ಯಾವ ವಸ್ತುವು ಮಾನವನಿಂದ ನಿರ್ಮಾಣವಾಗಿಲ್ಲ. ಪ್ರಕೃತಿಯಲ್ಲಿರುವ ಈ ಸೋಜಿಗ ವಿಷಯಕ್ಕೆ ನಾವು ಬೆರಗಾಗಲೇಬೇಕಾಗತ್ತೆ. ಪ್ರತಿ ಜೀವಿಯಲ್ಲೂ ಇರುವ ಒಂದು ಚೇತನ ಇದಕ್ಕೆ ಮುಖ್ಯ ಕಾರಣವಾಗಿರುತ್ತೆ. ಆ ಚೈತನ್ಯ ಯಾರು? ಆ ಚೈತನ್ಯವೇ ನಮ್ಮ ಆತ್ಮ. ಆತ್ಮ ಯಾರು? ಆತ್ಮವೇ ಭಗವಂತ, ಆತ್ಮವೇ ಬ್ರಹ್ಮಾಂಡ ಅಲ್ವಾ ಸ್ನೇಹಿತರೆ? ಕಣ್ಣಿಗೂ ಬೀಳದೆ ವೈದ್ಯರ ಕೈಗೂ ಸಿಕ್ಕದೆ ಹೃದಯದ ಸಿಂಹಾಸನದಲ್ಲಿ ವಿರಾಜಮಾನರಾಗಿ ಆಸೀನರಾಗಿದ್ದಾರೆ ನಮ್ಮ ಗುರು, ಆ ಪರಮಾತ್ಮ ಅಲ್ವಾ.
ನಾವು ಆತ್ಮ ಅನ್ನುವ ಹೆಸರಿನಲ್ಲಿ ಕರೆಯೋದು. ಆತ್ಮ ಇಲ್ಲ ಅಂದರೆ, ಆತ್ಮ ಇಲ್ಲದ ಮರುಕ್ಷಣ ಈ ದೇಹಕ್ಕೆ ಯಾವುದೇ ರೀತಿ ಬೆಲೆ ಇಲ್ಲ ಸ್ನೇಹಿತರೆ. ನಾವು ಎಷ್ಟೇ ಕೂಡಿಟ್ಟಿದ್ದೀವಿ, ಎಷ್ಟೇ ಆಸ್ತಿ ಗಳಿಸಿದ್ದೀವಿ, ಏನೆಲ್ಲ ಸಂಪಾದನೆ ಮಾಡಿದ್ದೀವಿ ಅಂದರೂ ಕೂಡ ಅದಕ್ಕೆ ಯಾವುದೇ ರೀತಿ ಬೆಲೆ ಇರೋದೂ ಇಲ್ಲ ಅಲ್ವಾ ಸ್ನೇಹಿತರೆ. ಈ ಆತ್ಮ ಪ್ರತಿ ಜೀವಿಯ ಒಳಗೂ ಇದೆ, ಹೊರಗೂ ಇದೆ, ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಭಗವಂತ ತನ್ನ ಸಂಕಲ್ಪದಿಂದ ಈ ವಿಶ್ವವನ್ನು ನಿರ್ಮಿಸಿದ್ದಾರೆ ಅಲ್ವಾ. ಪ್ರಕೃತಿಯೂ ಅವರೇ, ಜೀವಗಳೂ ಅವರೇ, ಅವರೇ ಪ್ರೇರಣಾ ಶಕ್ತಿಯು, ಅವರೇ ಮಾರ್ಗದರ್ಶನ, ಅವರೇ ನಮ್ಮ ಜೀವರಕ್ಷಕ ಅಲ್ವಾ. ನಾಲ್ಕು ಜನರಲ್ಲಿ ನಾವು ಬೇಕಾದ ವ್ಯಕ್ತಿಯಾಗಿ ರೂಪುಗೊಳ್ಳಲು ಪ್ರೀತಿ ಎನ್ನುವ ಕ್ರಿಯೆ ಶಕ್ತಿಯುತವಾಗಿ ಕಾರ್ಯನಿರ್ವಹಿಸೇ ನಿರ್ವಹಿಸುತ್ತೆ. ಅವನು ಯಾವ ಕ್ಷೇತ್ರವನ್ನು ಆಯ್ದುಕೊಂಡರೂ ಆಯ್ದುಕೊಂಡರೂ ಕೂಡ ಕೀರ್ತಿ ಶಿಖರವನ್ನು ಸುಲಭವಾಗಿ ಹತ್ತಬಲ್ಲ. ಅವನ ಶ್ರದ್ಧಾಭಾವದಿಂದ, ಪ್ರೀತಿ, ಕರುಣೆ, ದಯೆ ಸ್ವಭಾವ, ಹಾಗೆ ಅವನ ಉತ್ತಮವಾದ ಕರ್ಮಗಳಿಂದ ಅಂತ ಹೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಇವತ್ತೊಬ್ಬರು ನನಗೆ ಫೋನ್ ಮಾಡಿದರು ಸ್ನೇಹಿತರೆ. ಅವರ ಜೀವನದಲ್ಲಿ ಅವರಿಗೆ ಕೆಲವರಿಗೆ ಒಂಬತ್ತು ವರ್ಷದಿಂದ ಮಕ್ಕಳಿರಲಿಲ್ಲಂತೆ. ಅವರು ಬಾಬಾರವರನ್ನ ತುಂಬ ಅಂದರೆ ತುಂಬ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಯಾವಾಗಲೂ ಪೂಜೆ ಮಾಡ್ತಿದ್ರಂತೆ. ಸಣ್ಣವರಿದ್ದಾಗಿಂದನೂ ಅವರಿಗೆ ಬಾಬಾ ಅಂದರೆ ಏನೋ ಒಂದು ರೀತಿಯ ಆಕರ್ಷಣೆ ಅಂತೆ. ಕೂಡ ಅವ್ರ ಜೀವನದಲ್ಲಿ ಆಗಿದ್ದೆಲ್ಲ ನೆಗೆಟಿವೇ. ಅಂದರೆ ಅವ್ರು ಏನು ಅನ್ಕೊಳ್ತಾರೋ ಅದಕ್ಕೆ ಉಲ್ಟಾನೇ ಸಿಗ್ತಾ ಹೋಯ್ತಂತೆ ಅವ್ರ ಜೀವನದಲ್ಲಿ. ಈ ರೀತಿಯಾಗಿ ಅವ್ರ ಜೀವನದಲ್ಲಿ ಭರವಸೆ ಕಳ್ಕೊಂಡ್ಬಿಟ್ರಂತೆ. ಬಾಬಾರವರನ್ನು ಒಂದು ಆರು ವರ್ಷಗಳ ಕಾಲ ಕಾಲ ಕಣ್ಣೆತ್ತು ನೋಡಲಿಲ್ಲ, ಪೂಜೆನೂ ಮಾಡಲಿಲ್ಲ, ಸ್ಮರಣೆನೂ ಮಾಡಲಿಲ್ಲಂತೆ ಸ್ನೇಹಿತರೆ. ಅಂತ ಅವ್ರ ಜೀವನದಲ್ಲಿರುವ ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಯಾವುದೇ ರೀತಿ ಕಡಿಮೆ ಆಗಲಿಲ್ಲ, ಇನ್ನೂ ಕೂಡ ಹೆಚ್ಚಾಯಿತು. ಇನ್ನೂ ಕೂಡ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಳ್ತಾನೆ ಹೋದರೆ ಹೊರತು ಯಾವುದೇ ಕಾರಣಕ್ಕೂ ಅದರಿಂದ ಹೊರಗೆ ಬರಲಿಕ್ಕೆ ದಾರಿನೇ ಸಿಗಲಿಲ್ಲಂತೆ. ಇವತ್ತು ನನಗೆ ಅವ್ರು ಫೋನ್ ಮಾಡಿದಾಗ ಅದನ್ನೇ ಹೇಳಿದ್ದು. ನನಗೆ ಮೊದಲೇನೂ ಕಷ್ಟ ಇದ್ವು, ಆಗ ನಾನು ಬಾಬಾರವರನ್ನು ಆರಾಧನೆ ಮಾಡ್ತಾ ಇದ್ದೆ. ಏನಾದರೂ ಒಂಚೂರು ಚೂರು ಏನಾದರೂ ನನಗೆ ಒಂದು ರೀತಿಯಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇತ್ತು, ತಡವಾಗಿ ಆದರೂ ಪರವಾಗಿಲ್ಲ ಸಿಗ್ತಾ ಇತ್ತು. ಆದರೆ ನಾನು ಬಾಬಾರವರನ್ನು ಸಂಪೂರ್ಣವಾಗಿ ಯಾವಾಗ ನೋಡೋದಾಗಲಿ, ಪೂಜೆ ಮಾಡೋದಾಗಲಿ, ಸ್ಮರಣೆ ಮಾಡೋದಾಗಲಿ ಬಿಟ್ಬಿಟ್ನೋ ಆ ಸಮಯದಲ್ಲಿ ನನ್ನ ಕೈ ಹಿಡಿದು ಮೇಲೆತ್ತಿ ಈ ರೀತಿ ಸಾಗು ಅನ್ನೋರೇ ಯಾರೂ ಇಲ್ಲ ಅನ್ನೋ ಅಷ್ಟು ಮಟ್ಟಿಗೆ ನಾನು ತಬ್ಬಲಿಯಾಗ್ಬಿಟ್ಟೆ ಆಗ್ಬಿಟ್ಟೆ. ನನ್ನ ಜೀವನದಲ್ಲಿ ಏನು ನಡೀತಾ ಇದೆ, ಯಾರು ನಡೆಸ್ತಾ ಇದ್ದಾರೆ ಏನೂ ಗೊತ್ತಾಗಲಿಲ್ಲ. ಇಂಥ ಸಮಯದಲ್ಲಿ ಒಂದು ಸಾರಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಿಡಿಯೋ ನನಗೆ ಒಂಬತ್ತು ತಿಂಗಳ ಹಿಂದೆ ಸಿಕ್ತು. ಇದ್ದಕ್ಕಿದ್ದ ಹಾಗೆ ರಾತ್ರಿ ಒಂದು ಮೂರು ಗಂಟೆಗೆ ನನಗೆ ಎಚ್ಚರ ಆಯಿತು. ಎಚ್ಚರ ಆದಾಗ ನನ್ನ ಮೈಯೆಲ್ಲ ಬೆವರಿತ್ತು. ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸ್ವಲ್ಪ ನೀರು ಕುಡಿದೆ, ಕೂತ್ಕೊಂಡೆ. ತಕ್ಷಣವೇ ಫೋನ್ ನೋಡಿದೆ. ಫೋನಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಬಾಬಾರವರ ಮೆಸೇಜ್ ಬಂತು. ಅವು ಬಾಬಾರವರನ್ನ ನೋಡಲೇಬಾರ್ದು, ಪೂಜಿಸಲೇಬಾರ್ದು, ಅವರ ಸ್ಮರಣೆ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿ ಅಂದ್ಕೊಂಡೋಳು. ಅವತ್ತು ಇದ್ದಕ್ಕಿದ್ದ ಹಾಗೆ ಆ ಮೂರು ಗಂಟೆ ರಾತ್ರಿ ನನಗೆ ಆ ರೀತಿಯಾಗಿ ವಿಡಿಯೋ ಕಂಡಾಗ ಯಾಕೋ ಏನೋ ಬೇಡ ಅಂತೇಳಿ ಹಿಂದಕ್ಕೆ ಸರಿಸಿ ಮುಂದೆ ಹೋದಳು. ಮತ್ತೆ ನಿಮ್ಮ ವಿಡಿಯೋನ ಎಳ್ಕೊಂಡು ನೋಡಲಿಕ್ಕೆ ಶುರು ಮಾಡಿದೆ. ಆಗ ನೀವು ಅದರಲ್ಲಿ ಒಂದು ವಿಚಾರವನ್ನು ಹೇಳಿದ ಹೇಳಿದ್ರಿ, ಕಷ್ಟ ದುಃಖ ಸಮಸ್ಯೆಗಳು ದೇವರನ್ನು ಪೂಜೆ ಮಾಡಬೇಕಾದ್ರೂ ಗುರುವನ್ನು ನಂಬಿ ಅವರ ಪಾದಗಳಲ್ಲಿ ಶರಣಾದರೂ ಬರ್ತವೆ ಅಂದರೆ ಅದು ನಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಈ ಜನ್ಮದಲ್ಲಿ ಆ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಆ ಪ್ರಾರಬ್ಧ ಕರ್ಮವನ್ನು ಕಳೆದು ನಮ್ಮಿಂದ ಒಳ್ಳೆಯ ಉತ್ತಮವಾದ ಕೆಲಸಗಳನ್ನು ಮಾಡಿಸೋದ್ರ ಜೊತೆಗೆ ಉತ್ತಮವಾದ ಯೋಚನೆಗಳನ್ನು ಯೋಜನೆಗಳನ್ನು ಮಾಡಿಸಿ ಆ ಕರ್ಮಗಳನ್ನು ಕಳೆದು ನಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ತರಲಿಕ್ಕೋಸ್ಕರನೇ ಬರ್ತಾರೆ. ಹಾಗಾಗಿ ಜೀವನದಲ್ಲಿ ಯಾವುದೇ ರೀತಿ ಭರವಸೆ ಕಳ್ಕೊಂಬೇಡ್ರಿ. ನಂಬಿ ನಡೀತಾ ಇದ್ದೀರಾ ಅಂದಮೇಲೆ ಬಾಬಾರವರ ಪಾದಗಳಲ್ಲಿ ನೀನೇ ಎಲ್ಲ ಅನ್ನುವ ನಂಬಿಕೆ ಇಟ್ಟು ನಡಿಬೇಕೇ ವಿನಃ ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡ್ರಿ. ಅವರನ್ನು ಬಿಟ್ಟರೆ ಯಾರಿದ್ದಾರೆ? ಅವರಾದರೂ ನಮ್ಮ ಜೀವನದಲ್ಲಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಸಿಗುತ್ತೆ. ನಾವು ಕೆಳಗೆ ಬೀಳದಂತೆ ಒಂದಂತೆ ಎತ್ತಾರು ಎತ್ತುತ್ತಾರೆ. ಅವರನ್ನೇ ನಾವು ತೊರೆದು ಬಿಟ್ವಿ ಅಂದರೆ ನಮ್ಮ ಜೀವನ ಕೆಸರಲ್ಲೇ ಮುಳುಗೋಗ್ಬಿಡುತ್ತೆ, ಎತ್ತೋರು ಯಾರೂ ಗತಿನೇ ಇರೋದಿಲ್ಲ, ಆ ರೀತಿ ಆಗತ್ತೆ ಅಂತೇಳಿ ನಾನು ಕೆಲವು ಸಂದೇಶಗಳಲ್ಲಿ ಹೇಳಿದ್ದೆ ಸ್ನೇಹಿತರೆ. ಈ ಸಂದೇಶನೇ ಅವರಿಗೆ ಸಿಕ್ಕಿತ್ತಂತೆ. ಅವರು ತಕ್ಷಣವೇ ಆ ತಕ್ಷಣವೇ ತಕ್ಷಣವೇ ನಂದು ತಪ್ಪಾಯಿತು ಬಾಬಾ, ನಾನು ತಪ್ಪಾಯಿತು, ಜೀವನದಲ್ಲಿ ನಿಮ್ಮನ್ನು ಪೂಜಿಸಿದ್ರೂ ತುಂಬ ಕಷ್ಟಗಳಿದ್ವು ಅಂತ ಹೇಳಿ ಅಪನಂಬಿಕೆ ಪಟ್ಟು ನಿಮ್ಮಿಂದ ತುಂಬಾ ಹಿಂಸರದೆ, ಅದರಿಂದನೂ ಕೂಡ ನನ್ನ ಜೀವನದಲ್ಲಿ ಸರದೆ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಮೊದಲಿದ್ದಕ್ಕಿಂತ ಹೆಚ್ಚಾಗಿಯೇ ನನ್ನ ಜೀವನದಲ್ಲಿ ಕಷ್ಟಗಳಿದಾವೆ, ದುಃಖಗಳಿದಾವೆ ಗಳಿದಾವೆ ಬಾಬಾ. ಅದೇ ದುಃಖ ಇವತ್ತು ನನಗೆ ಮಧ್ಯರಾತ್ರಿ ಎಬ್ಸಿ ಈ ರೀತಿ ಕೂತ್ಕೊಳ್ಳೋ ಹಾಗೆ ಮಾಡ್ತು. ಈ ಮಧ್ಯರಾತ್ರಿಯ ಸಮಯದಲ್ಲೂ ಕೂಡ ನೀವು ಈ ಫೋನ್ ಮೂಲಕ ನನಗೆ ಕಾಣಿಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ನೀವು ನನ್ನನ್ನು ಬಿಟ್ಟು ಹೋಗಿಲ್ಲ, ನಾನೇ ನಿಮ್ಮನ್ನು ದೂರ ಮಾಡಿಬಿಟ್ಟಿದ್ದೀನಿ. ನನಗೆ ಈ ರೀತಿ ಸಮಸ್ಯೆಗಳು ಬರ್ತಾ ಇದ್ದಾವೆ ಬರ್ತಾ ಇದ್ದಾವೆ. ನೀವು ನನ್ನ ಜೀವನದಲ್ಲಿ ಬಂದಿದ್ರಿ ಅಂದರೆ ನಾನು ಯಾವುದೋ ಜನ್ಮದಲ್ಲಿ ಏನೋ ತಪ್ಪು ಮಾಡಿದ್ದೀನಿ, ಆ ತಪ್ಪಿಗೆ ಈ ಶಿಕ್ಷೆಯನ್ನು ಅನುಭವಿಸ್ತಾ ಇದೆ ಕರ್ಮಗಳ ರೂಪದಲ್ಲಿ ಬಾಬಾ. ಈಗ ನನಗೆ ನನ್ನ ತಪ್ಪಿನ ಅರಿವಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ ಅಂತೇಳಿ ಆ ಕ್ಷಣನೇ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ನನ್ನ ಮನೆಯಲ್ಲಿ ನಿಮ್ಮ ಫೋಟೋನೂ ಇಲ್ಲ, ಉದಿನೂ ಇಲ್ಲ, ಹೀಗೆ ನಿಮ್ಮ ನೆನಪಿನ ಒಂದೂ ವಸ್ತುವನ್ನು ನಾನು ಇಟ್ಕೊಂಡಿಲ್ಲ ಬಾಬಾ. ನನಗೇನಾದರೂ ಒಂದು ದಾರಿಯನ್ನು ತೋರಿಸಿ, ಸ್ಮರಣೆನ ನನ್ನ ಮನಸ್ಸಲ್ಲೂ ಕೂಡ ಮಾಡ್ತಾ ಇಲ್ಲ, ಹಾಗೆ ನಿಮಗೆ ಪ್ರತೀಕವಾದ ಒಂದು ವಸ್ತುವು ಕೂಡ ನನ್ನ ಮನೆಯಲ್ಲಿ ಇಟ್ಕೊಂಡಿಲ್ಲ ಬಾಬಾ. ಆದರೆ ನೀವು ನನ್ನ ಜೊತೆಗಿದ್ದೀರಾ, ಆಗಲೂ ಇದ್ರಿ, ಈಗೂ ಇದ್ದೀರಾ, ಅದಕ್ಕೋಸ್ಕರನೇ ಈ ವಿಡಿಯೋ ನನಗೆ ಸಿಕ್ಕಿದ್ದು. ಮುಂದೆ ನನ್ನ ಜೀವನ ಎಲ್ಲ ಸರಿಯಾಗತ್ತೆ ರೂಪದಲ್ಲಿ ಖಂಡಿತ ನೀವು ಯಾವುದಾದ್ರೂ ರೂಪದಲ್ಲಿ ನಮ್ಮ ಮನೆಗೆ ಬರಲೇಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ ಸ್ನೇಹಿತರೆ. ಮಂಗಳವಾರ ಆಗಿತ್ತಂತೆ ಸ್ನೇಹಿತರೆ. ಅವರು ಗುರುವಾರ ನಿನ್ನ ಮಂದಿರಕ್ಕೆ ಬರ್ತೀನಿ ಬಾಬಾ, ನನ್ನ ತಪ್ಪಾಯಿತು ಅಂತೇಳಿ ಅಂದ್ಕೊಂಡು ಹಾಗೆ ಮಲಗಿದ್ರಂತೆ ಸ್ನೇಹಿತರೆ. ಗುರುವಾರ ಆಯಿತು. ಗುರುವಾರದ ದಿನ ಅವರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಲಿಲ್ಲಂತೆ. ಸಂಜೆ ಆದಮೇಲೆ ಒಂದು ಎಂಟೂವರೆ ಅಷ್ಟೊತ್ತಿಗೆ ಅವರು ಒಂದ್ಸರಿ ದರ್ಶನ ಮಾಡ್ಕೊಂಡು ಬರೋಣ, ಬಾಬಾನ ಹತ್ರ ಒಂದು ಕ್ಷಮೆಯನ್ನು ಯಾಚಿಸ್ ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋದ್ರಂತೆ ಸ್ನೇಹಿತರೆ. ದೇವಸ್ಥಾನದಲ್ಲಿ ಕೆಲವೊಂದು ಬಾಬಾರವರ ಹತ್ರ ಹಾರಗಳನ್ನು ಬಾಬಾರವರಿಗೆ ಹಾಕಿರ್ತಾರಲ್ಲ, ಅದನ್ನೆಲ್ಲ ತೆಗೆದು ಪಾದದ ಹತ್ರ ಇರೋ ಹೂಗಳನ್ನು ತೆಗೆದು ಕೆಲವರಿಗೆಲ್ಲ ಹಂಚ್ತಾ ಇದ್ರಂತೆ. ಇವರಿಗೂ ಕೂಡ ಕರೆದು ಬಾರಮ್ಮ ಇಲ್ಲಿ ತಗೊಳಮ್ಮ ಅಂತೇಳಿ ಒಂದು ಹಾರ, ಒಂದು ಸ್ವಲ್ಪ ಪಾದದ ಮೇಲಿರುವ ಬಿಡಿ ಹೂಗಳನ್ನೆಲ್ಲ ಬಾಚಿ ಕೊಟ್ರಂತೆ ಸ್ನೇಹಿತರೆ. ಕೂಡ ಅದನ್ನೆಲ್ಲ ಒಟ್ಟು ಮಾಡಿಕೊಂಡ್ರು, ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡ್ರು. ಅಲ್ಲಿಂದ ಮನೆಗೆ ಬಂದರು. ಬಂದು ದೇವ್ರ ಮನೆಯಲ್ಲಿರೋ ಒಂದು ತಟ್ಟೆಯಲ್ಲಿ ಆ ಹೂಗಳನ್ನೆಲ್ಲ ತಟ್ಟೆ ಮೇಲೆ ಸುರಿದ್ರಂತೆ. ಸುರಿದಾಗ ಒಂದು ಕಟ್ಟನ್ನ ಶಬ್ದ ಬಂತಂತೆ. ಇದೇನಿದು ಹೂಗಳ ಮಧ್ಯೆ ಏನಿದೆ ಅಂತೇಳಿ ಹೂಗಳನ್ನೆಲ್ಲ ಕೆದಕಿ ನೋಡಿದಾಗ ಒಂದು ಪಂಚಲೋಹದ ವಿಗ್ರಹ, ಬಾಬಾರವರ ವಿಗ್ರಹ ಆ ಹೂವಿನ ಜೊತೆಗೆ ಬಂದಿತ್ತಂತೆ ಸ್ನೇಹಿತರೆ. ಇದಕ್ಕೇನು ಹೇಳ್ತೀರಾ ಅಲ್ವಾ? ವಿಚಾರವನ್ನು ಕೇಳಿ ನನ್ನ ಮನಸ್ಸಿಗೆ ಆಘಾತ ಅನ್ನಂಗಾಗೋಯ್ತು, ಆಶ್ಚರ್ಯನೂ ಆಯಿತು ಅಲ್ವಾ. ನಾವು ದೂರ ಇಟ್ಟಿರೋದು, ಅವ್ರು ನಮ್ಮನ್ನು ಯಾವಾಗಲೂ ದೂರ ಇಟ್ಟಿಲ್ಲ. ನಾವು ಅವ್ರನ್ನ ಸಣ್ಣವರಿದ್ದಾಗಿಂದ ಪೂಜಿಸ್ತಾ ಇದ್ದೀವಿ ಅಂದರೆ ಪೂಜಿಸ್ತಾ ಇದ್ವಿ, ಆದರೂ ಕೂಡ ಕಷ್ಟಗಳಿದ್ದಾವೆ ಅಂದರೆ ಆ ಗುರು ನಮ್ಮ ಜೊತೆಗೆ ಇರ್ತಾರೆ, ಎಲ್ಲ ಸಿದ್ಧತೆಯನ್ನು ಹಂತ ಹಂತವಾಗಿ ಮಾಡಿಕೊಡ್ತಾ ಇರ್ತಾರೆ. ಒಂದೊಂದು ಸರಿ ಹತ್ತು ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು, ಆದರೂ ಕೂಡ ನನ್ನ ಜೀವನದಲ್ಲಿ ಏನೂ ಒಳ್ಳೇದಾಗಿಲ್ಲ ಅಂತೇಳಿ ಹಿಂದೆ ಸರಿದ್ರೆ ಆಗಲೂ ಕೂಡ ಅವರು ನಮ್ಮ ಕೈಯನ್ನು ಬಿಟ್ಟಿರೋಲ್ಲ, ನಮ್ಮ ಜೊತೆಗೇ ಸಾಕ್ತಾ ಇರ್ತಾರೆ. ಒಂದು ಸಾರಿ ಅವರು ನಮ್ಮ ಕೈಯನ್ನು ಹಿಡಿದಿದ್ದಾರೆ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಕೈಯನ್ನು ಬಿಡಲ್ಲ. ನಾವು ಅವ್ರ ಕೈಯನ್ನು ಹಿಡಿದಿದ್ದೀವಿ ಅಂದರೆ ನಾವು ಬೇಕಾದ್ರೆ ಬಿಟ್ಬಿಡ್ತೀವಿ, ಅವಿಶ್ವಾಸದಿಂದ ಬಿಟ್ಬಿಡ್ತೀವಿ, ಆದರೆ ಗುರು ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮ ಕೈಗಳನ್ನು ಬಿಡೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾ ಅವ್ರ ಜೀವನದಲ್ಲಿ ಬಂದ ಮೇಲೆ ಒಂದು ಅದ್ಭುತನೇ ನಡೀತಂತೆ ಸ್ನೇಹಿತರೆ. ಒಂಬತ್ತು ವರ್ಷದಿಂದ ಅವರಿಗೆ ಮಕ್ಕಳಾಗಿರ್ಲಿಲ್ಲಂತೆ, ಈಗ ಅವರು ಪ್ರೆಗ್ನೆಂಟ್ ಇದ್ದಾರಂತೆ ಸ್ನೇಹಿತರೆ. ಒಂದೊಂದೇ ರೀತಿಯಲ್ಲಿ ಅವ್ರ ಜೀವನದಲ್ಲಿ ಹಂತ ಹಂತವಾಗಿ ಎಲ್ಲ ರೀತಿಯಲ್ಲೂ ಶುಭ ಸೂಚನೆಗಳೇ ಸಿಗ್ತಾ ಇದ್ದಾವಂತೆ. ಒಂದೊಂದೇ ರೀತಿಯಲ್ಲಿ ಬದಲಾವಣೆ ಕಾಣ್ತಾ ಇದ್ದಾರಂತೆ. ಎಲ್ಲದಕ್ಕಿಂತ ಮೊದಲಾಗಿ ಅವರು ಬಾಬಾರವರು ಸ್ವಯಂ ಅವರೇ ಮತ್ತೊಮ್ಮೆ ಅವ್ರ ಜೀವನದಲ್ಲಿ ಬಂದಿರೋದರ ಫಲ ಸಂಕೇತ ಅನ್ನೋ ಹಾಗೆ ಅವರು ಪ್ರೆಗ್ನೆಂಟ್ ಆಗಿದ್ದಾರಂತೆ. ಅದನ್ನು ಅವರು ಈ ಖುಷಿಯನ್ನು ಈ ಖುಷಿಯ ವಿಚಾರವನ್ನು ನನಗೆ ಹೇಳಲೇಬೇಕು ಅಂತ ಹೇಳಿ ತುಂಬ ಸಾರಿ ಕಮೆಂಟಲ್ಲಿ ನನ್ನ ನಂಬರನ್ನು ಕೇಳಿದ್ದಾರೆ. ನಾನು ಕೆಲವರಿಗೆ ಹಾಕಿರ್ತೀನಿ, ಕೆಲವರಿಗೆ ಹಾಕಿರೋದಿಲ್ಲ. ಆದರೆ ಅವರು ಒಂದು ವಾರದ ಹಿಂದೆ ಬಾಬಾರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ. ಅವ್ರ ವಿಡಿಯೋಗಳನ್ನೇ ನೋಡಿ ಮತ್ತೆ ನಾನು ನಿಮ್ಮ ಶರಣದಲ್ಲಿ ಬರುವಂತಾಗಿದೆ ಬಾಬಾ, ಅವ್ರ ವಿಡಿಯೋಗಳ ಮೂಲಕನೇ ನೀವು ಮತ್ತೊಮ್ಮೆ ನನ್ನನ್ನು ಕರ್ಸ್ಕೊಂಡಿದ್ದೀರಾ ನಿಮ್ಮ ಕಡೆ, ಹಾಗಾದರೆ ಹಾಗಾದರೆ ಅವ್ರ ಜೊತೆ ನಾನು ಒಂದು ಸರಿ ಮಾತಾಡಬೇಕು, ಅವ್ರ ನಂಬರ್ ಸಿಗೋ ಹಾಗೆ ಮಾಡಿ ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ವಿಡಿಯೋ ನೋಡಬೇಕಾದ್ರೆ ಅವರಿಗೆ ನಂಬರ್ ಸಿಕ್ತಂತೆ. ಹಾಗಾಗಿ ನಿಮ್ಮ ಜೊತೆ ಮಾತಾಡಲೇಬೇಕು ಅನ್ನೋ ಒಂದೇ ಆಸೆಯಿಂದ ಮಾಡಿದ್ದೀನಿ ಅಂತೇಳಿ ಈ ಘಟನೆಯನ್ನು ಕೂಡ ಹಂಚ್ಕೊಂಡ್ರು ಸ್ನೇಹಿತರೆ. ಇದೇ ಅಲ್ವಾ ಬಾಬಾರವರ ದಯೆ, ಕರುಣೆ, ಪ್ರೇಮ ಅಂದರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಾಬಾರವರ ಇದ್ದಾಗಲೂ ಕೂಡ ಕಷ್ಟಗಳಿದ್ದಾವೆ ಅಂದರೆ ನಮ್ಮ ಕಷ್ಟಗಳ ಪರಿಹಾರ ಆಗುವ ಸಮಯ ಅಂದರೆ ಬಾಬಾ ಬಂದಿದ್ದಾರೆ ಅಂದರೆ ನಮ್ಮ ಜೀವನಕ್ಕೆ ಖಂಡಿತವಾಗಿಯೂ ನಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಒಳ್ಳೆಯ ಅವಕಾಶಗಳನ್ನು ಹೇಗೆ ಪಡ್ಕೊಳ್ಬೇಕು, ಅದೃಷ್ಟವನ್ನು ಹೇಗೆ ಪಡ್ಕೊಳ್ಬೇಕು ಎಲ್ಲದರ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಮಾರ್ಗದರ್ಶನ ಮಾಡಿ. ಖಂಡಿತ ಕರ್ಮವನ್ನು ಕಳ್ಕೊಳ್ಳೋಕೆ ಸಹಾಯ ಮಾಡ್ತಾ ಇದ್ದಾರೆ, ಹಾಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಿದ್ಧತೆ ಕೂಡ ಅವರೇ ಮಾಡಿಕೊಡ್ತಾ ಇದ್ದಾರೆ ಸ್ನೇಹಿತರೆ. ದೃಢವಾದ ನಂಬಿಕೆಯೊಂದಿಗೆ ನೀವು ಬಾಬಾರವರ ಪಾದಗಳಿಗೆ ಶರಣಾದ್ರಿ ಅಂದರೆ ಸಂದೇಹ ಪಡಬೇಡ್ರಿ. ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಹತ್ತು ವರ್ಷ ಆಯಿತು ಅಂತೇಳಿ ಸಮಯವನ್ನು ಅಳಿಬೇಡ್ರಿ. ಭಗವಂತ ಬಾಬಾ ಇದ್ದಾರಲ್ಲ, ಒಂದೇ ಒಂದು ಕ್ಷಣ ಸಾಕು ಸ್ನೇಹಿತರೆ ನಮ್ಮ ಜೀವನವನ್ನು ಬದಲಾಯಿಸೋಕ್ಕಲ್ವಾ. ಆ ಕ್ಷಣಕ್ಕೋಸ್ಕರ ನಾವು ಯಾವಾಗಲೂ ಕಾಯಬೇಕು. ನನ್ನ ಬದಲಾವಣೆ, ನನ್ನ ಯಶಸ್ಸಿನ, ನನ್ನ ಗೆಲುವಿನ ಒಳ್ಳೆಯ ಜೀವನದ ಕ್ಷಣವೇ ಮುಂದಿನ ಕ್ಷಣವಾಗಿದೆ ಅನ್ನುವ ಭರವಸೆಯೊಂದಿಗೆ ನಾವು ಜೀವಿಸಿದಾಗ ಖಂಡಿತವಾಗಿಯೂ ಆ ಕ್ಷಣ ನಮ್ಮದಾಗೇ ಆಗತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.